Hello friends, welcome back to PrincessLoka YouTube channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ, ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತಲೇ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಒಂದು ಸಮ್ಮರಿಗೆ ಒಳ್ಳೆ ಹೆಲ್ದಿ ಡ್ರಿಂಕನ್ನು ನಾನು ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಡ್ರಿಂಕ್ ಅಂತ ಅನ್ಬೋದು ಅಥವಾ ಸಲಾಡ್ ಅಥವಾ ಡೆಸರ್ಟ್ ರೀತಿಯೂ ಸಹ ನಾವಿಲ್ಲಿ ಯೂಸ್ ಮಾಡ್ಕೋಬೋದು. ಸೊ ಹಾಗಾಗಿ ನಾನಿವತ್ತು ಇದನ್ನು ತೋರಿಸ್ತಾ ಇದ್ದೀನಿ. ನಮ್ಮ ಇಂದು ಎರಡು ಮೂರು ದಿನದಿಂದ ಕೇಳ್ತಾ ಇದ್ಲು ಅವಳು, ವೀಡಿಯೋ ನೋಡಿಬಿಟ್ಟು ಯೂಟ್ಯೂಬಲ್ಲಿ ಈ ಥರ ಮಾಡಿಕೊಡಮ್ಮ ಅಂತ ಹೇಳ್ಬಿಟ್ಟು. ಸೊ ಮನೇಲೂ ಫ್ರೂಟ್ಸ್ ಎಲ್ಲ ಇತ್ತು, ಸರಿ ಆಯ್ತಮ್ಮ ಇವತ್ತು ಮಾಡಿಕೊಡ್ತೀನಿ ಅಂತೇಳಿ ಮಾಡ್ತಾಯಿದ್ದೆ. ಕಸ್ಟರ್ಡ್ ಫ್ರೂಟ್ ಮಾಡ್ತಾಯಿದ್ದೀನಿ ಇವತ್ತು. ಸಮ್ಮರ್ಗಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ನೀವು ಒಂದ್ಸರಿ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ. ನಾನಿಲ್ಲಿ ಅರ್ಧ ಲೀಟ್ರು ಹಾಲು ತೊಗೊಂಡಿದ್ದೀನಿ. ಸೊ ಹಾಲನ್ನ ಚೆನ್ನಾಗಿ ಕುದಿಸ್ಬೇಕು. ಅದು ಬಂದಮೇಲೆ ಚೆನ್ನಾಗಿ ಕುದಿಸಿ ನಂತರ ನಮಗೆ ಸ್ವೀಟ್ನೆಸ್ಗೆ ನಾನು ಇಲ್ಲಿ ಒಂದು ತ್ರೀ ಸ್ಪೂನ್ಸು ನಾನು ಶುಗರ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ನೀವೇನಾದರೂ ಸ್ವಲ್ಪ ಸ್ವೀಟ್ ಜಾಸ್ತಿ ತಿಂತೀರಾ ಅಂದರೆ ಇನ್ನೊಂದು ಸ್ಪೂನ್ ಆ್ಯಡ್ ಮಾಡ್ಕೋಬೋದು. ನಮ್ಮ ಮನೇಲಿ ಸ್ವಲ್ಪ ಸ್ವೀಟ್ ಕಡಿಮೆನೇ ತಿನ್ನೋದು, ಹಾಗಾಗಿ ನಾನಿಲ್ಲಿ ತ್ರೀ ಸ್ಪೂನ್ಸಷ್ಟು ಶುಗರ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಶುಗರ್ ಆ್ಯಡ್ ಮಾಡಿದ್ಮೇಲೆ ಅದು ಪೂರ್ತಿಯಾಗಿ ಕರಗಬೇಕು. ಅಲ್ಲಿವರೆಗೂ ನಾವು ಸ್ವಲ್ಪ ಸ್ಪೂನಲ್ಲಿ ತಿರುಗಿಸ್ತಾನೆ ಇರಬೇಕಾಗುತ್ತೆ. ತಳ ಅಂಟಬಾರ್ದು ಹಾಲು, ಮತ್ತು ಚೆನ್ನಾಗಿ ಕುದಿಬೇಕು ಹಾಲು. ಒಂದು ಸ್ವಲ್ಪ ಅದು ಒಂದು ಟ್ವೆಂಟಿ ಪರ್ಸೆಂಟಷ್ಟು ನಮಗೆ ಕಡಿಮೆ ಆಗಬೇಕು, ಆ ರೀತಿ ಕುದಿಸ್ಬೇಕು ಸಿಮ್ಮಲ್ಲೇ ಇಟ್ಕೊಂಡು. ನಾನಿಲ್ಲಿ ಕಸ್ಟರ್ಡ್ ಪೌಡ್ರು ವೆನಿಲಾ ಫ್ಲೇವರ್ ತೊಗೊಂಡಿದ್ದೀನಿ. ಸೊ ಅದನ್ನು ನಾನಿಲ್ಲಿ ಒಂದು ಟೂ ಸ್ಪೂನಷ್ಟು ಕಸ್ಟರ್ಡ್ ಪೌಡ್ರನ್ನ ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಅದು ಸ್ವಲ್ಪನೂ ನಮಗೆ ಗಂಟೆಲ್ಲ ಇಲ್ಲದೆ ಇರೋ ಥರ ನಾವು ಕಲಿಸ್ಕೋಬೇಕಾಗುತ್ತೆ. Because ಅದು ಹಾಕಿದ್ಮೇಲೆ ನಮಗೆ ಹಾಲು ತಿಕ್ನೆಸ್ ಅನ್ನೋದು ಬರುತ್ತೆ. ನೋಡಿ ನನ್ನ ಮಗಳು ಯಾವ ರೀತಿ ಪ್ಯಾಕೆಟ್ ಓಪನ್ ಮಾಡಿದ್ದಾಳೆ. ಯಾವುದಾದ್ರೂ ಪ್ಯಾಕೆಟ್ ಕಾಣಿಸ್ಲಿ ಫಸ್ಟು ನಾನು ಓಪನ್ ಮಾಡ್ತೀನಿ ಅಂತ ಬರ್ತಾಳೆ ಈ ರೀತಿ, ಆಮೇಲೆ ಆಗಲ್ಲ ಅಂತ ಎಲ್ಲ ಕಿತ್ತು ಹಾಕ್ಬಿಡ್ತಾಳೆ ಪ್ಯಾಕೆಟ್ನ. ಸೊ ನಾನಿಲ್ಲಿ ಎರಡೂವರೆ ಟೀ ಸ್ಪೂನಷ್ಟು ಕಸ್ಟರ್ಡ್ ಪೌಡ್ರನ್ನ ತೊಗೊಂಡಿದ್ದೀನಿ. ಆ್ಯಂಡ್ ಆಲ್ರೆಡಿ ಅಲ್ಲೇ ಕುದೀತಾ ಇರೋ ಹಾಲನ್ನೇ ನಾನು ಇದಕ್ಕೆ ಆ್ಯಡ್ ಮಾಡ್ಕೊತಿದ್ದೀನಿ. ಮತ್ತು ನೀರೆಲ್ಲ ಏನೂ ನಾನು ಹಾಕಿ ಅದನ್ನು ಪೇಸ್ಟ್ ಥರ ಮಾಡ್ಕೊಂಡಿಲ್ಲ. ಸೊ ಯಾವುದೇ ರೀತಿ ನಮಗೆ ಗಂಟು ಆಗಬಾರ್ದು, ಇದು ಚೆನ್ನಾಗಿ ನಾವು ಅದನ್ನು ಕಲಿಸ್ಕೋಬೇಕಾಗುತ್ತೆ. ಸೊ ಈ ಹಂತದಲ್ಲಿ ನಾನು ಈಗ ಹಾಲಿಗೆ ಕಸ್ಟರ್ಡ್ ಪೌಡರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಯಾವ ಫ್ಲೇವರ್ ಬೇಕೋ ಆ ಫ್ಲೇವರ್ ತೊಗೋಬೋದು. ನಮ್ಮನೇಲಿ ಆಲ್ಮೋಸ್ಟ್ ವೆನಿಲಾ ಫ್ಲೇವರ್ಸೇ ಇಷ್ಟಪಡೋದು ಮಕ್ಕಳು ಸಹ, ಹಾಗಾಗಿ ವೆನಿಲಾ ಫ್ಲೇವರ್ ತೊಗೊಂಡಿದ್ದೀನಿ. ನೋಡ್ಬೋದು ಫ್ರೂಟ್ಸು ಅಷ್ಟೇ ಎಲ್ಲ ಚೆನ್ನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಮ್ಮ ಇಂದೂನೇ ಕಟ್ ಮಾಡಿ ಕೊಟ್ಟಳು ಫ್ರೂಟ್ಸ್ ಎಲ್ಲ. ಈಗ ಫೈನಲಿ ಇದು ಆಗಿ ಒಂದು ಮಿಲ್ಕ್ ಅನ್ನೋದು ರೆಡಿಯಾಗಿದೆ. ಸೊ ಈ ತಿಕ್ನೆಸ್ಸಿಗೆ ಬರಬೇಕು. ನೋಡ್ಬೋದು ನೀವು ಹಾಲು ಎಷ್ಟು ಕುದ್ದು ಕುದ್ದು ಕಡಿಮೆ ಆಗಿದೆ ಅಂತ, ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟಿಗೆ ಬಂದಿರಬೇಕು. ಸೊ ಅದು ತಣ್ಣಗಾಗೋಷ್ಟಿಗೆ ಇನ್ನು ರಾತ್ರಿಗೂ ನನಗೆ ಅಡುಗೆಗೆಲ್ಲ ಸಾಂಬಾರು ಮಾಡಿದ್ದೆ. ಸೊ ಸ್ವಲ್ಪ ಬಿಸಿ ಮಾಡ್ಕೊಂಡ್ಬಿಡೋಣ ಅಂತೇಳಿ ಅದನ್ನು ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಫ್ರೂಟ್ಸ್ ಇತ್ತು, ಶ್ರೀರಾಮನವಮಿ ಹಬ್ಬಕ್ಕೆ ತೊಗೊಂಡು ಬಂದಿದ್ದು. ಇನ್ನು ಹಾಗೆ ಇಟ್ಟರೆ ಮಕ್ಕಳಂತೂ ತಿನ್ನೋದಿಲ್ಲ ಖಂಡಿತವಾಗ್ಲೂ. ಅವರಿಗೆಲ್ಲ ಕಟ್ ಮಾಡಿ ಒಂದು ಬೌಲ್ಗೆ ಹಾಕಿ ಕೊಟ್ಟರೆ ಕೂತಿರೋ ಜಾಗದಲ್ಲಿ ತಿಂತಾರೆ, ಇಲ್ಲ ಅಂದರೆ ಅಲ್ಲೇ ಬಿದ್ದಿರುತ್ತೆ. ಕಟ್ ಮಾಡ್ಕೊಂಡು ತಿನ್ನಿ ಅಂತ ಹೇಳಿ ಹೋಗ್ತೀನಿ ನಾನು ಡೈಲಿ ಆಫೀಸ್ಗೆ ಹೋಗೋವಾಗ. ಸಂಜೆ ಬಂದು ನೋಡಿದ್ರೆ ಅಲ್ಲೇ ಇರುತ್ತೆ. ತ್ರೀ ಡೇಸಿಂದ ಇದೇ ಆಗ್ತಾಯಿತ್ತು. ಸೊ ಹಾಗಾಗಿ ಇವಾಗ ಕಟ್ ಮಾಡಿ ಫ್ರೀ ಒಂದು ಬೌಲಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಬೇಕು ಅಂದಾಗ ತೊಗೊಂಡು ತಿನ್ಕೊತಾರೆ ಅಂತೇಳಿ ಸಾರು ಕುದಿಯೋಷ್ಟೊತ್ತಿಗೆ ಅದನ್ನು ಮಾಡ್ಕೊಂಬಿಡೋಣ ಅಂತ ನಾನಿಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ.
ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ವಿಡಿಯೋನ ಕೊನೆಯವರೆಗೂ ನೋಡಿ. ಇನ್ನು ಸಾರು ಸಹ ಕುದೀತಾ ಇತ್ತು. ನಮ್ಮನೇಲಂತೂ ಹಾಲು ಸಾರು ಎರಡೂ ಎಷ್ಟೇ ಹುಷಾರಾಗಿ ನೋಡಿಕೊಂಡ್ರು ನಾನು ಅಲ್ಲೇ ನಿಂತಿರ್ತೀನಿ. ಜಸ್ಟ್ ಒಂದು ಸೆಕೆಂಡ್ ಸ್ವಲ್ಪ ಆ ಕಡೆ ಹೋಗಿ ಬರುವಷ್ಟೊತ್ತಿಗೆ ಆಲ್ರೆಡಿ ಅಲ್ಲಿ ನಿಂತಿದ್ದಷ್ಟೊತ್ತು ಉಕ್ಕು ಬರೋದಿಲ್ಲ, ಹಾಗೆ ಹೋಗಿದ ತಕ್ಷಣ ಉಕ್ಕು ಬರುತ್ತೆ. ಆಲ್ಮೋಸ್ಟ್ ಎಲ್ಲರ ಮನೇಲೂ ಇದೇ ಪ್ರಾಬ್ಲಮ್ ಅನಿಸುತ್ತೆ. ನನಗಂತೂ ಇದು ಅವಾಗವಾಗ ಆಗ್ತಿರುತ್ತೆ. ಆ ಸ್ಟೋವೆಲ್ಲ ಕ್ಲೀನ್ ಮಾಡಿಬಿಟ್ಟು ಬೆಳಗ್ಗೆ ಹೊತ್ತು ಹಾಲು ಇಡ್ತೀನಿ, ಅಷ್ಟು ಯಾರೂ ಕರೆದಿರಲ್ಲ. ಇನ್ನೇನು ಉಕ್ಕು ಬರೋ ಟೈಮ್ಗೆ ಯಾರಾದರೂ ಒಬ್ಬರು ಕರೀತಾರೆ ಅಂತ ಅವ್ರನ್ನ ಕೇ ಏನು ಅಂತ ಕೇಳೋಕೆ ಹೋಗ್ತೀನಿ, ಅಷ್ಟು ಬೇಗ ಉಕ್ಕು ಬಂದುಬಿಟ್ಟಿರುತ್ತೆ. ಆ ಥರನೇ ಆಗುತ್ತೆ. ನಿಮ್ಮನೇಲೂ ಇದೇ ಥರ ಅಂದರೆ ಕಮೆಂಟ್ ಮಾಡಿ ನನಗೆ. ಇನ್ನು ಕಸ್ಟರ್ಡಿಗೂ ಅಷ್ಟೇ ನಾನು ಫ್ರೂಟ್ಸ್ ಎಲ್ಲ ಆ್ಯಡ್ ಮಾಡಿ ಅದನ್ನು ಫ್ರಿಡ್ಜಲ್ಲಿ ಇಟ್ಬಿಟ್ಟು ಓವರ್ ನೈಟು ಫ್ರಿಡ್ಜಲ್ಲಿ ಬೆಳಗ್ಗೆ ತೊಗೊಳ್ಳೋಣ ಅಂತ. ಇನ್ನು ಬೆಳಗ್ಗೆ ಬೇಗನೆ ಎದ್ದು, ಅಂದರೆ ಬುಧವಾರ ಇದು ನಂಜನಗೂಡಲ್ಲಿ ತೇರು ನಡೆಯುತ್ತೆ, ದೊಡ್ಡ ತೇರು ಅಂತ ಹೇಳ್ತಾರೆ, ಪಂಚತೇರು ಅಂತೇಳಿ. ಸೊ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಅಲ್ಲಿ ಐದು ಮುಕ್ಕಾಲಿಗೆ ತೇರು ಎಳಿತಾರೆ ಅಂತ ನನಗೆ ಟೈಮಿಂಗ್ಸ್ ಗೊತ್ತಿತ್ತು. ಹಾಗಾಗಿ ಅಷ್ಟರೊಳಗೆ ನಾನು ಮನೆಯಲ್ಲಿ ಪೂಜೆ ಮಾಡ್ಕೊಳ್ಳೋಣ, ಅಲ್ಲಿಗಂತೂ ಹೋಗಿಲ್ಲ, ಅಟ್ಲೀಸ್ಟ್ ಮನೇಲಿ ಪೂಜೆ ಮಾಡೋಣ ಅಂತೇಳಿ ಬೆಳಗ್ಗೆ ಬೇಗನೆ ಎದ್ದು ಮನೆ ಬಾಗಿಲೆಲ್ಲ ಒರೆಸಿ ಗುಡಿಸಿ ನಾನು ಎಲ್ಲ ಸ್ನಾನ ಮುಗಿಸ್ಕೊಂಡು ಪೂಜೆನೂ ಸಹ ಮಾಡ್ಕೊತಾ ಇದ್ದೀನಿ. ಒಂದು ಆರು ಗಂಟೆ ಆರು ಕಾಲು ಅಷ್ಟೊತ್ತಿಗೆ ಪೂಜೆನೂ ಸಹ ಕಂಪ್ಲೀಟ್ ಮಾಡಿಕೊಂಡೆ. ಇನ್ನು ಈ ಥರ ತಿಳಿದಾಗ ನಮಗೆ ಮುಂಚೆ ಎಲ್ಲ ಅಷ್ಟಾಗಿ ಗೊತ್ತಾಗ್ತಿರ್ಲಿಲ್ಲ ನನಗೆ ಯಾವತ್ತು ತೇರು ಎಕ್ಸಾಕ್ಟ್ ದಿನ ಇದೆಲ್ಲ. ಇಲ್ಲ ಒಂದಿನ ಮುಂಚೆ ಗೊತ್ತಾಗೋದು, ಇಲ್ಲಾಂದರೆ ಗೊತ್ತಾದರೆ ಆವತ್ತಿನ ದಿನ ಪೂಜೆ ಮಾಡ್ಕೊತಿದ್ದೆ. ಬಟ್ ಈಗ ಏನಂತಂದರೆ ನಮಗೆ ಸೋಷಿಯಲ್ ಮೀಡಿಯಾ ಅನ್ನೋದು ಎಷ್ಟು ನಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂದರೆ, ನಮಗೆ ಯಾವುದೇ ದೇವಸ್ಥಾನಗಳದ್ದಾಗಲಿ, ಫೇಮಸ್ ದೇವಸ್ಥಾನಗಳದ್ದು, ಸೊ ಅದರದ್ದು ನಾವು ಅಫಿಷಿಯಲ್ ಪೇಜ್ನ ಫಾಲೋ ಮಾಡಿದ್ರೆ ಸಾಕು, ಅಲ್ಲಿ ನಡೆಯುವಂಥ ಪ್ರತಿಯೊಂದು ವಿಶೇಷಗಳು ಸಹ ನಮಗೆ ಗೊತ್ತಾಗ್ಬಿಡುತ್ತೆ ಮುಂಚೆಯೇ. ಇದೊಂದು ನನಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ನಾನು ಆಲ್ಮೋಸ್ಟ್ ಎಲ್ಲ ದೇವಸ್ಥಾನದ್ದು ಅಫಿಷಿಯಲ್ ಪೇಜ್ನ ಫಾಜೋ ಫಾಲೋ ಮಾಡ್ತೀನಿ ನಾನು. Because ನಮಗೆ ಗೊತ್ತಾಗುತ್ತೆ, ಯಾರೋ ಒಬ್ಬರು ಹೇಳ್ತಾರೆ ಅಲ್ಲಿಂದ ಅವರು ಕೇಳ್ಕೊಂಡು ನಾವು ಮಾಡೋಣ ಅನ್ನೋದಕ್ಕಿಂತ ಈ ರೀತಿ ನನಗೆ ತುಂಬ ಇಷ್ಟ ಆಗುತ್ತೆ. ನಾನು ಹಾಗಾಗಿ ಅದರಲ್ಲಿ ನನಗೆ ಗೊತ್ತಾಯಿತು ಈ ವರ್ಷ ಒಂಬತ್ತನೇ ತಾರೀಕು ಅಂತೇಳಿ. ಹಾಗಾಗಿ ಸರಿ, ಇನ್ನು ಬೆಳಗ್ಗೆ ಹೋಗೋಕ್ಕೆ ಸೆಂಟ್ರಲ್ ಬಿದ್ದಿರೋದ್ರಿಂದ ನಮಗೂ ಲೀವ್ ಹಾಕಿ ಹೋಗೋಕ್ಕೆ ಆಗೋದಿಲ್ಲ. ಹಾಗಾಗಿ ಸರಿ ಅಂತೇಳಿ ಮನೆಯಲ್ಲೇ ಪೂಜೆ ಮಾಡ್ಕೊಂಡು ಈ ವರ್ಷದ ಈ ರೀತಿ ಒಂದು ತೇರದ್ದು ಪೂಜೆನ ನಾನು ಮನೆಯಲ್ಲೇ ಮುಗಿಸ್ಕೊಂಡೆ. ಇನ್ನು ಕಸ್ಟರ್ಡ್ ಮಿಲ್ಕು ಸಹ ರೆಡಿಯಾಗಿತ್ತು. ಓವರ್ ನೈಟ್ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ನೀವು ಮನೆಯಲ್ಲೂ ಟ್ರೈ ಮಾಡಿ, ಮಕ್ಕಳಿಗೇ ಅಂತಲ್ಲ ದೊಡ್ಡವರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಇನ್ನು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಅಂತೇಳಿ ಶಾವಿಗೆ ಭಾತು ಮತ್ತು ಹಾಗಲಕಾಯಿ ಪಲ್ಯ ಮಾಡೋಣ ಅಂತ, ಸಾಂಬಾರು ಸ್ವಲ್ಪ ಇತ್ತು, ಹಾಗಾಗಿ ಸರಿ ಹಾಗಲಕಾಯಿ ಪಲ್ಯ ಮಾಡಿಕೊಂಡ್ರೆ ಅದ್ರ ಜೊತೆಗೆ ನಂಚ್ಕೊಳ್ಳೋಕ್ಕಾಗುತ್ತೆ ಅಂತೇಳಿ ಮಾಡ್ಕೊತಿದ್ದೀನಿ.
ಈ ನಾನು ಹಾಗಲಕಾಯಿ ಪಲ್ಯನ ಈ ರೀತಿ ಮಾಡ್ಕೊತೀನಿ. ಕೆಲವರು ಫಸ್ಟೇ ಹಾಗಲಕಾಯಿನ ಬೇಯಿಸ್ಕೊಂಡು ಆ ನೀರು ಚೆಲ್ಲಿಬಿಟ್ಟು ಅದಕ್ಕೆ ಒಗ್ಗರಣೆ ಕೊಡ್ತಾರೆ. ಬಟ್ ನಾನು ಆ ರೀತಿ ಮಾಡ್ಕೊಳ್ಳಲ್ಲ, ಯಾಕಂದರೆ ಆ ನೀರಲ್ಲಿ ಮೇನು ಬೆಂದಿದ ತಕ್ಷಣ ಆ ನೀರಲ್ಲಿ ಹಾಗಲಕಾಯ್ದು ಎಲ್ಲ ಅಂಶವೂ ನಮಗೆ ಇಳ್ಕೊಂಬಿಡುತ್ತೆ. ಆ ನೀರು ಚೆಲ್ಲೋದ್ರಿಂದ ನಮಗೆ ಇನ್ನೇನು ಸಿಕ್ಕೋದಿಲ್ಲ, ಬರೀ ಏನೋ ಏನೋ ತಿನ್ನಬೇಕಲ್ಲ ಅಂತ ತಿನ್ನಬೇಕಾಗುತ್ತೆ, ಆ ರೀತಿ ಆಗೋಗುತ್ತೆ. ಹಾಗಾಗಿ ನಾನು ಮೊದಲೇ ಬೇಯಿಸ್ಕೊಳ್ಳೋದಿಲ್ಲ. ಈ ರೀತಿ ಒಗ್ಗರಣೆ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ನೀರು ಹಾಕಿ ಹಾಗಲಕಾಯಿ ಹಾಕಿ ಚೆನ್ನಾಗಿ ಬೇಯಿಸ್ಕೊತೀನಿ ನಾನು. ಆವಾಗ ನಮಗೆ ನೀರು ಸಹ ವೇಸ್ಟ್ ಆಗೋದಿಲ್ಲ, ಅಲ್ಲಿ ಹಾಗಲಕಾಯಿ ಚೆನ್ನಾಗಿ ಬೇಯುತ್ತೆ ಅಂತ ಹೇಳಿಬಿಟ್ಟು. ಸೊ ಸ್ವಲ್ಪ ಹುಣಸೆಹಣ್ಣು ಸಹ ಆ್ಯಡ್ ಮಾಡ್ಕೊತೀನಿ ಟೊಮೊಟೊ ಜೊತೆಗೆ. ಸೊ ಯಾರಾದರೂ ಹುಣಸೆಹಣ್ಣು ತಿನ್ನೋದಿಲ್ಲ, ನಮಗೆ ಕೆಲವೊಬ್ಬರಿಗೆ ಗ್ಯಾಸ್ಟ್ರಿಕ್ ಈ ಥರ ಎಲ್ಲ ಆಗುತ್ತೆ ಹುಣಸೆಹಣ್ಣೆಲ್ಲ ಹಾಕಿದ್ರೆ, ಅವರು ಅವಾಯ್ಡ್ ಮಾಡ್ತಾರೆ. ಅಂಥವ್ರು ಟೊಮೊಟೊನೇ ಇನ್ನೊಂದು ಎರಡು ಹುಳಿ ಟೊಮೊಟೊನೇ ಹಾಕ್ಕೊಂಡ್ರೆ ನಿಮಗೆ ಆ ಕಹಿ ಅನ್ನೋದು ಒಡೆದಾಕುತ್ತೆ. ಸೊ ನಾನಂತೂ ಇದೇ ಪ್ರೋಸೆಸ್ಸಲ್ಲೇ ಮಾಡ್ಕೊಳ್ಳೋದು, ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದು ಸರಿ ಟ್ರೈ ಮಾಡಿ, ಇಲ್ಲ ನೀವು ಇದೇ ರೀತಿನ ಮಾಡೋದು ಅಂತ ಕಮೆಂಟ್ ಮಾಡಿ ನನಗೆ. ಸೊ ನಾನು ಇದಕ್ಕೆ ಈರುಳ್ಳಿ, ಟೊಮೊಟೊ, ಕರಿಬೇವು ಇಷ್ಟನ್ನು ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ನಿಂಬೆಹಣ್ಣು ಇದು ಹುಣಸೆಹಣ್ಣು ಸಹ ಒಂದು ನಿಂಬೆಹಣ್ಣು ಗಾತ್ರದ್ದು ನಾನು ನೆನೆಸಿಟ್ಕೊಂಡಿದ್ದೀನಿ ಆಲ್ರೆಡಿ. ಸೊ ಹಾಗಲಕಾಯಿ ನೋಡ್ಬೋದು, ನಾನು ಹಾಫ್ ಹಾಫ್ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಇನ್ನೂ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೂ ಚೆನ್ನಾಗಿರುತ್ತೆ. ನಾವು ಚಪಾತಿಗೆ ಈ ಥರ ಎಲ್ಲ ಏನಾದರೂ ನಾವು ಇದನ್ನು ಸೈಡ್ ಡಿಶ್ ಮಾಡ್ಕೊತಿದ್ದೀವಿ ಅಂದರೆ ಇನ್ನೂ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಬೇಯುತ್ತೆ, ಬೇಗನೂ ಬೇಯುತ್ತೆ ಅಂಥೇಳಿ. ನಾನು ಇದು ಪಲ್ಯಕ್ಕೆ ಅನ್ನಕ್ಕೆ ನಂಚ್ಕೊಳ್ಳೋಕ್ಕೆ ಅಲ್ವಾ, ಸ್ವಲ್ಪ ದೊಡ್ಡದಾಗೆ ಇರಲಿ ಅಂತೇಳಿ ಹಾಫ್ ಹಾಫ್ ಕಟ್ ಮಾಡ್ಕೊಂಡು ಮಾಡಿದ್ದೆ. ಹುಣಸೆಹಣ್ಣು ಸಹ ಈ ಈ ಹಂತದಲ್ಲೇ ನಾನು ಆ್ಯಡ್ ಮಾಡ್ಕೊತೀನಿ. ಆ ಹುಳಿನಲ್ಲೇ ಸ್ವಲ್ಪ ಚೆನ್ನಾಗಿ ಬೇಯಬೇಕು ಹಾಗಲಕಾಯಿ. ಸೊ ಹಳಿ ಹುಳಿ ಅಂಶ ಎಲ್ಲ ಆ ಹಾಗಲಕಾಯಿ ಪೀಸಸ್ಗೆಲ್ಲ ಇಟ್ಕೊಂಡ್ರೆ ನಮಗೆ ಕಹಿ ಅನ್ನೋದು ಓಡ್ಕೊಳ್ಳುತ್ತೆ. ಇನ್ನು ಈ ಕಡೆಯೂ ಸಹ ಶಾವಿಗೆ ಉಪ್ಪಿಟ್ಟಿಗೆ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಆ್ಯಂಡ್ ಶಾವಿಗೆ ಬಾತು ಸಹ ನಾನು ನಾರ್ಮಲ್ ಉಪ್ಪಿಟ್ಟು ಥರ ಮಾಡೋದಿಲ್ಲ, ಯಾಕಂದರೆ ಅದು ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿ ಥರ ಆಗಿಬಿಡುತ್ತೆ ಅಂತೇಳಿ ಮನೆಯಲ್ಲಿ ಅಷ್ಟಾಗಿ ಇಷ್ಟಪಡೋದಿಲ್ಲ. ಸೊ ಫಸ್ಟು ಶಾವಿಗೆನ ಹುರ್ಕೊಂಡು ಅದನ್ನು ಫಸ್ಟು ನೀರಲ್ಲಿ ಬೇಯಿಸ್ಕೊಂಬಿಡ್ತೀನಿ ಒಂದು ಎರಡು ನಿಮಿಷ ಆಗುವಷ್ಟು. ಒಂದು ಎರಡು ನಿಮಿಷ ಬೇಯಿಸ್ಕೊಂಬಿಟ್ರೆ ಚೆನ್ನಾಗಿ ಬೇಯಿಸ್ಕೊಳ್ಳುತ್ತೆ. ನಂತರ ನಾವು ಅವಲಕ್ಕಿ ಚಿತ್ರಾನ್ನ ಎಲ್ಲ ಯಾವ ರೀತಿ ಒಗ್ಗರಣೆ ಮಾಡ್ತೀವಿ ಆ ರೀತಿ ಮಾಡ್ಕೊತೀನಿ. ಈ ಥರನೇ ಇಷ್ಟ ಆಗುತ್ತೆ ನಮ್ಮ ಮನೇಲಿ ಹಸ್ಬೆಂಡ್ಗಾಗಲಿ ಮಕ್ಳಿಗಾಗಲಿ. ಸೊ ಉಪ್ಪಿಟ್ಟು ಥರ ಫಸ್ಟೇ ನೀರು ಹಾಕ್ಬಿಟ್ಟು ಆ ನೀರಿಗೆ ಹಾಗೆ ಇದು ಶಾವಿಗೆ ಹಾಕಿ ನಾನು ಏನಾದರೂ ಮಾಡಿದೆ ಅಂತಂದರೆ ಅದು ತುಂಬ ಸ್ಟಿಕ್ಕಿ ಸ್ಟಿಕ್ಕಿ ಥರ ಅನಿಸುತ್ತೆ. ಹಾಗಾಗಿ ಅದನ್ನು ನಾನು ಈ ರೀತಿ ಮಾಡ್ಕೊತೀನಿ, ಚೆನ್ನಾಗಿ ಬರುತ್ತೆ. ಆ್ಯಂಡ್ ಇಲ್ಲೂ ಸಹ ನೋಡ್ಬೋದು ನೀವು, ಆ ಹುಳಿನಲ್ಲೇ ಚೆನ್ನಾಗಿ ಬೇಯ್ತಾ ಇದೆ ಹಾಗಲಕಾಯಿ ಎಲ್ಲ. ಈ ಹಂತದಲ್ಲಿ ನಾನು ಸಾಂಬಾರು ಪುಡಿ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಆ ನೀರೆಲ್ಲ ಹಿಂಗೋವರೆಗೂ ಬೇಯಿಸ್ಕೊಂಬಿಟ್ರೆ ಹಾಗಲಕಾಯಿ ಗೊಜ್ಜು ರೆಡಿಯಾಗುತ್ತೆ. ಇದು ಅನ್ನಕ್ಕೆ ಆಗಲಿ ಅಥವಾ ಚಪಾತಿಗೆ ರಸಮ್ ರೈಸ್ ಇದ್ದರೆ ತುಂಬ ಚೆನ್ನಾಗಿ ಒಪ್ಪುತ್ತೆ ಇದು. ಇಲ್ಲ ಈ ಗೊಜ್ಜನ್ನ ಡೈರೆಕ್ಟ್ ಬಿಸಿ ಬಿಸಿ ಅನ್ನಕ್ಕೂ ಕಲಿಸ್ಕೊಂಡು ತಿನ್ಬೋದು, ತುಂಬ ರುಚಿಯಾಗಿರುತ್ತೆ.
ಸೊ ಫೈನಲಿ ಇವತ್ತು ಟಿಫನ್ಗೆ ಶಾವಿಗೆ ಬಾತು ಮತ್ತು ಹಾಗಲಕಾಯಿ ಪಲ್ಯ, ಇನ್ನು ರೈಸು ಸಹ ಮಾಡಿಟ್ಟೆ. ಮಕ್ಕಳು ಮನೇಲೇ ಇರ್ತಾರಲ್ಲ, ಇನ್ನು ಅವರಿಗೂ ಬೇಕಾಗುತ್ತೆ ಅಂಥೇಳಿ. ನಾನು ಬೆಳಗ್ಗೆ ಎದ್ದಿದ ತಕ್ಷಣ ರಾತ್ರಿ ಸ್ವಲ್ಪ ಅನ್ನ ಉಳಿದಿತ್ತು, ಅದಕ್ಕೆ ಸ್ವಲ್ಪ ಮೊಸರನ್ನು ಸಹ ಆ್ಯಡ್ ಮಾಡಿ ಇಟ್ಟಿದ್ದೆ ಬೆಳಗ್ಗೆನೆ. ಇನ್ನು ಬೇಸಿಗೆ ಶುರುವಾಗಿರೋದ್ರಿಂದ ಸೊ ಈ ರೀತಿ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮೊಸರನ್ನ ತೊಗೊಳೋದ್ರಿಂದ ತುಂಬ ದೇಹಕ್ಕೆ ತಂಪಾಗಿರುತ್ತೆ. ನಾನಂತೂ ವೀಕ್ಲಿ ಟೂ ತ್ರೀ ಡೇಸ್ ಅಂತೂ ಈ ರೀತಿ ಮಾಡ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ, ನನಗೆ ಇಷ್ಟ ಆಗುತ್ತೆ. ಇನ್ನು ಇವತ್ತಿನ ವಿಡಿಯೋ ಇದಾಗಿತ್ತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Keep watching. See you in next vlog.